ನನ್ನೆಲ್ಲ ಪ್ರೀತಿಯ ಕನ್ನಡಿಗರಿಗೆ ಈ Ramesh ಮಾಡುವ ನಮಸ್ಕಾರಗಳು. ಈ ದಿನ ನಾನು ಕರ್ನಾಟಕ ಸಾರಿಗೆ ಬಸ್ಸಲ್ಲಿ ಪ್ರಯಾಣ ಬೆಳೆಸುತ್ತಿರುವಾಗ ಕಂಡ ವಿಸ್ಮಯ ಪ್ರೀತಿಯ ಕಥೆಯೊಂದನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಂದಿದ್ದೇನೆ. ಇದು ಅಜ್ಜಿಗೆ ಮೊಮ್ಮಗನೇ ಜೀವವಾಗಿರ್ತಕ್ಕಂಥ ಒಂದು ಕತೆ. ಅಜ್ಜಿಗೆ ಸುಮಾರು ಎಂಬತ್ತೈದರ ಆಸುಪಾಸಿನ ವಯಸ್ಸು ಕಾಣಿಸುತ್ತೆ. ಶಿವಮೊಗ್ಗದಿಂದ ಹರಿಹರದೆಡೆಗೆ ಪ್ರಯಾಣ ಬೆಳೆಸುತ್ತಿದ್ದರು. ಮೊಮ್ಮಗನಿಗೂ ಸುಮಾರು ಹದಿನಾರರ ಪ್ರಾಯ ಕಾಣುತ್ತೆ. ಯಥಾವತ್ತಾಗಿ ಬೆಳಗಿನ ಬಸ್ಸು ತುಸು ಜನಸಂದಣಿ ಹೆಚ್ಚಿತ್ತು. ಕೂರುವ ಆಸನಗಳೆಲ್ಲ ಜನರ ಹೊತ್ತು ಅಪ್ಪಿ ಕುಳಿತಿದ್ದವು. ಇನ್ನು ಬಸ್ಸಲ್ಲಿ ಓಡಾಡುವ ದಾರಿ ಕೂಡ ಜನರ ಕಾಲ್ತುಳಿತಕ್ಕೊಳಗಾಗಿ ಭಾರ ತಾಳದೆ ನಲುಗಿತ್ತು. ಜನಜಂಗುಳಿ ಮಾತ್ರ ಒಬ್ಬರನ್ನೊಬ್ಬರು ಅಂಟು ಹಚ್ಚಿದ ಹಾಳೆಗಳಂತೆ ಅಂಟಿ ನಿಂತಿದ್ದರು. ಅದಕ್ಕೂ ನಾನೂ ಹೊರತಾಗಿರಲಿಲ್ಲ. ಆಸನ ಸಿಗದೆ ನಿರ್ವಾಹಕನ ಬೈಗುಳ ಕೇಳುವ ಮೊದಲೇ ವಾಹನ ಚಾಲಕನ ಹಿಂಬದಿಯಲ್ಲಿ ಇರುವ ಸಣ್ಣ ಜಾಗವೊಂದರಲ್ಲಿ ನಿಂತುಕೊಂಡೆ. ಪಕ್ಕದಲ್ಲಿ ಎರಡು ಆಸನಗಳಲ್ಲಿ ಒಬ್ಬ ಬಿಳಿ ಅಂಗಿ ಕಂದು ಬಣ್ಣದ ಪ್ಯಾಂಟ್ ಧರಿಸಿ ಯಜಮಾನರೊಬ್ಬರು ಕುಳಿತಿದ್ದರು. ಅವರ ಪಕ್ಕದಲ್ಲಿ ಕಿಟಕಿಯ ಕಡೆಗೆ ಉತ್ತರ ಕರ್ನಾಟಕದ ಸುಪ್ರಸಿದ್ಧ ಹತ್ತಿಯಿಂದ ನೇಯ್ದ ಗಟ್ಟಿ ಸೀರೆ ಕುಪ್ಪಸ ತೊಟ್ಟು ಕೂತಿದ್ದರು ಓರ್ವ ಅಜ್ಜಿ. ಈ ಕತೆ ಈ ಅಜ್ಜಿಯ ಕುರಿತಾಗಿದೆ. ನಿಂತುಕೊಂಡಿದ್ದ ನನ್ನ ಪಕ್ಕದಲ್ಲಿ ಓರ್ವ ಹದಿನಾರರ ಆಸುಪಾಸಿನ ಹುಡುಗ ನಿಂತಿದ್ದ. ಈತನೇ ಅಜ್ಜಿಯ ಆ ಮುದ್ದು ಮೊಮ್ಮಗ. ಆ ವಯೋ ಆಸಕ್ತಿಯಂತೆ ಆತ ಜಂಗಮವಾಣಿ ಹಿಡಿದು ಬೆರಳನ್ನಾಡಿಸಿ ಮೇಲಿಂದ ಕೆಳಕ್ಕೆ, ಕೆಳಕ್ಕಿಂದ ಮೇಲೆ ಮೊಬೈಲ್ ಉಜ್ಜಿ ರೀಲ್ಸ್ಗಳನ್ನು ನೋಡುತ್ತಿದ್ದ. ಅತ್ತ ಅಜ್ಜಿ ಮಾತ್ರ ಪದೇ ಪದೇ ಮೊಮ್ಮಗನತ್ತ ನೋಡಿ ಸುಕ್ಕುಗಟ್ಟಿದ ಮುಖವನ್ನು ಇನ್ನಷ್ಟು ಸಪ್ಪೆ ಮಾಡಿಕೊಳ್ಳುತ್ತಿದ್ದರು. ನನಗದು ಅರಿವಾಗಲಿಲ್ಲ. ಮೊಮ್ಮಗನತ್ತ ಸನ್ನೆ ಮಾಡಿ ಏನೋ ಹೇಳುತ್ತಿದ್ದರು. ಮೊಮ್ಮಗ ಮಾತ್ರ ಸಮ್ಮತಿ ಇಲ್ಲದವನಂತೆ ತಲೆ ಅಲ್ಲಾಡಿಸುತ್ತಿದ್ದ. ಈ ಮೂಗ ಸಂಭಾಷಣೆ ಸುಮಾರು ಹತ್ತು ನಿಮಿಷ ಮುಂದುವರಿಯಿತು. ಕೊನೆಗೆ ಬೇಸತ್ತ ಅಜ್ಜಿ ಅವರ ಪಕ್ಕ ಕೂತ ಯಜಮಾನರೊಬ್ಬರು ಹುಡುಗನಿಗೆ ಜೋರಾಗಿ, ಬಾರಪ್ಪ, ಅಜ್ಜಿ ನೀ ನಿಂತಿರುವುದನ್ನು ನೋಡದೆ ಬೇಸರವಾಗಿದ್ದಾರೆ, ಬಂದು ಕುಳಿತುಕೋ ಎಂದರು. ಇತ್ತ ಮೊಮ್ಮಗ ಬೇರೆ ದಾರಿ ಕಾಣದೆ, ಎಲ್ಲಿ ಕೂರುವುದು ಅಜ್ಜಿ, ನಿನಗೇ ಜಾಗ ಸಾಲದು, ಇನ್ನು ನಾನೆಲ್ಲಿ ಕೂರಲಿ ಎಂದ. ಅಜ್ಜಿ ಮರು ಮಾತನಾಡದೆ ಚಾಲಕನ ಪಕ್ಕದ ಒಂಟಿ ಆಸನದ ಹಿಂಬದಿಯಲ್ಲಿದ್ದ ಗೇಣು ಜಾಗದಲ್ಲಿ ಹೇಗೋ ಅನುವು ಮಾಡಿಕೊಂಡು ಅವರು ತಳವೂರಿ ಕೂತರು. ಖಾಲಿಯಾದ ಆಸನಕ್ಕೆ ಮಹಾರಾಜನಂತೆ ಮೊಮ್ಮಗನನ್ನು ಸ್ವಾಗತಿಸಿದಳು ಅಜ್ಜಿ. ಮೊಮ್ಮಗ ಸಮ್ಮತಿಯಿಂದ ಪೀಠವನ್ನು ಅಲಂಕರಿಸಿದನು.
ಅಜ್ಜಿಯ ನೆರಿಗೆಗಟ್ಟಿದ ಮೊಗದಲ್ಲಿ ಮಂದಹಾಸ ಉದಯವಾಗಿತ್ತು. ನೋಡುಗರಾದ ನಮ್ಮಲ್ಲಿ ಅಜ್ಜಿಗೆ ಮೊಮ್ಮಗನ ಮೇಲಿನ ಪ್ರೀತಿಯ ಪರದೆ ಕಂಡಿತ್ತು. ತಡೆಯಲಾಗದೆ ನಾನು ಅಜ್ಜಿಯನ್ನು ಕೇಳಿಯೇ ಬಿಟ್ಟೆ, ಯಾಕಜ್ಜಿ ಹಿರಿಜೀವ ನೀವು, ನಿಮ್ಮ ಮೊಮ್ಮಗನಿಗಿನ್ನೂ ಕೈಕಾಲು ಗಟ್ಟಿದೆಯಲ್ಲವೇ? ನಿಮ್ಮ ಬೆನ್ನಿಗೆ ಆಸರೆಯ ಅವಶ್ಯಕತೆ ಹೆಚ್ಚು ಅಲ್ಲವೇ? ನೀವೇ ಕೂತುಕೊಳ್ಳಿ ಕುರ್ಚಿಯ ಮೇಲೆ ಎಂದೆ. ಅದಕ್ಕವಳು ಉತ್ತರಿಸಿದ ಬಗೆ ಹೀಗಿತ್ತು, ಅಯ್ಯ, ಅವ ನನ್ನ ಮೊಮ್ಮಗನಯ್ಯ, ಎಳೆಯ ಕಾಲುಗಳು ಅವನವು. ಶಿವಮೊಗ್ಗದಿಂದ ಹರಿಹರದವರೆಗೂ ನಿಂತೇ ಪ್ರಯಾಣ ಮಾಡಿದರೆ ಕಾಲು ನೊಂದು ದಣಿದಾವು. ನಾನೇನು ಎಲ್ಲ ಕಂಡು ಅನುಭವಿಸಿದ ಜೀವ. ಇವತ್ತೋ ನಾಳೆ ಹೋಗುವ ಈ ಜೀವಕ್ಕಿಂತ ನನ್ನ ಮೊಮ್ಮಗನೇ ಮುಖ್ಯ ಎನಗೆ ಎಂದಳು. ಆ ಮಾತುಗಳನ್ನು ಕೇಳಿದ ನನಗೆ ಬಾಯಿ ಹೊರಡದೆ ಮೌನವೇ ನನ್ನ ಆವರಿಸಿತು. ಅಜ್ಜಿಯ ಆ ಪ್ರೀತಿಗೆ ನಾ ತಲೆದೂಗಿದ್ದೆ. ಬಸ್ಸಲ್ಲಿ ನನ್ನೊಟ್ಟಿಗೆ ಪ್ರಯಾಣ ಬೆಳೆಸುತ್ತಿದ್ದ ಎಲ್ಲ ಸಾರ್ವಜನಿಕರು ಆ ಅಜ್ಜಿಯ ಪ್ರೀತಿಗೆ ತಲೆಬಾಗಿದರು. ಕೊನೆಗೆ ಪಕ್ಕ ಕುಳಿತಿದ್ದ ಯಜಮಾನರೊಬ್ಬರು ಅಜ್ಜಿಯನ್ನು ಮೊಮ್ಮಗನ ಪಕ್ಕ ಕೂರಿಸಿ ದೊಡ್ಡವರಾದರು. ಸಂತಸ ಇಡೀ ಸಂಚಾರಿ ವಾಹನವನ್ನೇ ನುಂಗಿತ್ತು. ಈ ಒಂದು ಕಥೆಯ ಸಾರಾಂಶ ಏನಂತ ಹೇಳಿದರೆ, ಅಜ್ಜಿಗೆ ಮೊಮ್ಮಗನ ಮೇಲಿರ್ತಕ್ಕಂಥ ಪ್ರೀತಿ ಅಪಾರವಾದದ್ದು. ಆ ಒಂದು ಪ್ರೀತಿಗೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಅಜ್ಜಿ ತನಗೆ ವಯಸ್ಸಾಗಿದ್ದರೂ ಕೂಡ ತನಗೆ ನಿಲ್ಲಲಿಕ್ಕೆ ಕೂರ್ಲಿಕ್ಕೆ ಒಂದು ಆಗದೇ ಇರತಕ್ಕಂಥ ಒಂದು ಸಂದರ್ಭದಲ್ಲಿ ಮೊಮ್ಮಗ ನಿಂತಿರುವುದನ್ನು ನೋಡದೆ ತಾನು ಅವನಿಗೆ ಸೀಟು ಬಿಟ್ಟುಕೊಟ್ಟು ಅವನಿಗೆ ಕೂರುವಂತೆ ಮಾಡಿ ತಾನು ಆ ಒಂದು ಬಸ್ನ ನೆಲದ ಮೇಲೆ ಕೂರ್ತಕ್ಕಂಥ ಒಂದು ಸನ್ನಿವೇಶವನ್ನು ನೋಡಿ ಆ್ಯಕ್ಚುಲಿ ನನಗೂ ನನ್ನೊಟ್ಟಿಗೆ ಅಲ್ಲಿ ಪ್ರಯಾಣಿಸ್ತಿದ್ದ ಎಲ್ಲರಿಗೂ ಮನ ಕಲಕುವಂತೆ ಆ ಒಂದು ದೃಶ್ಯ ನಮ್ಮನ್ನು ಕಾಡಿತ್ತು ಅನ್ನೋದು ಈ ಒಂದು ಸಾ ಕಥೆಯ ಒಂದು ಸಾರಾಂಶವಾಗಿದೆ. ಈ ಒಂದು ಈ ಕಥೆಯನ್ನು ಕೇಳಿರ್ತಕ್ಕಂಥ ತಮಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು.